ಎಲ್ರಿಗೂ ನಮಸ್ಕಾರ, the file ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ನಿಮ್ಮ ಅರುಣ್ ರಾಘವ್. ನಾವು ಕಳೆದ ಸಂಚಿಕೆಯಲ್ಲಿ ಕರ್ನಾಟಕ ಉಗ್ರಾಣ ನಿಗಮಕ್ಕೆ ಆಗಿರುವಂತಹ ಕೋಟ್ಯಾಂತರ ರೂಪಾಯಿ ನಷ್ಟದ ಕುರಿತಂತೆ ಮಾತಾಡಿದ್ವಿ. ಈ ವಾರದ ಸಂಚಿಕೆಯಲ್ಲಿ ಮೈಸೂರು ವಿಶ್ವವಿದ್ಯಾಲಯದ yuvaraj ಕಾಲೇಜಿನಲ್ಲಿ ನಡೆದಿರುವಂತಹ ಆರ್ಥಿಕ ಅವ್ಯವಹಾರಗಳ ಬಗ್ಗೆ ಮಾತಾಡ್ತೀವಿ. ಇತ್ತೀಚೆಗಷ್ಟೇ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ ಅವ್ಯವಹಾರಗಳ ಬಗ್ಗೆ ನಿಮ್ಮೆಲ್ರಿಗೂ ಗೊತ್ತಿರುವಂತಹ ವಿಚಾರ. ಹೇಗೆ ಸುಮಾರು 94 ಕೋಟಿ ರೂಪಾಯಿಗಳಷ್ಟು ಹಣವನ್ನ ನಿಗಮಕ್ಕೆ ಗೊತ್ತಿಲ್ಲದ ಹಾಗೇನೆ ಅಧಿಕಾರಿಗಳು ಅನಧಿಕೃತ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೆ ಸಂಬಂಧಿಸಿದಂತೆ ಅಕೌಂಟೆಂಟ್ ಆದಂತಹ ಚಂದ್ರಶೇಖರ್ನವರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಈ ಸುದ್ದಿ ರಾಜಕೀಯದಲ್ಲಿ ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಇದೇ ರೀತಿಯ ಇನ್ನೊಂದು ಪ್ರಕರಣ ಸಹ ನಡೆದಿದೆ. ಆದ್ರೆ ಇದು ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಪ್ರಕರಣ ಅಲ್ಲ, ಕಾಲೇಜುಗಳಿಗೆ ಸಂಬಂಧಪಟ್ಟಂತಹ ಪ್ರಕರಣ. ಸರ್ಕಾರಿ ಕಾಲೇಜುಗಳಿಗೆ ಸರ್ಕಾರ ಕಟ್ಟಡದ ನಿರ್ಮಾಣಗಳಿಂದ ಹಿಡಿದು ವಿದ್ಯಾರ್ಥಿ ವೇತನದ ತನಕ ಎಲ್ಲಾ ಅನುದಾನವನ್ನ ಕೊಡುತ್ತೆ. ಹೀಗಿದ್ರು ಕಾಲೇಜಿನ ಹೆಸರಿನಲ್ಲಿದ್ದಂತಹ ವಿವಿಧ ಖಾತೆಗಳಿಂದ ಸುಮಾರು 45ರಿಂದ 50 ಲಕ್ಷ ರೂಪಾಯಿಗಳಷ್ಟು ಪ್ರಥಮ ದರ್ಜೆ ಸಹಾಯಕರ ಹೆಸರಿಗೆ ವರ್ಗಾವಣೆಯನ್ನ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿಯೂ ಸಹ ಆರೋಪಿ ಸ್ಥಾನದಲ್ಲಿದ್ದಂತಹ FDA Shivakumar ಅವರು ಡೆತ್ ನೋಟ್ ಅನ್ನ ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಕಾಲೇಜಿನ ಪ್ರಾಂಶುಪಾಲರಾದಂತಹ ದೇವರಾಜೇಗೌಡ ಅವರು ಮೈಸೂರು ವಿಶ್ವವಿದ್ಯಾಲಯದ ಕುಲಸಚಿವರಿಗೆ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಅವರು ಕ್ಲಿಯರ್ ಆಗಿ ಹೇಳ್ತಾರೆ, ಈ ಅವ್ಯವಹಾರಗಳು ಬಯಲಿಗೆ ಬರಬಾರ್ದು ಅಂತ, ಅಂದ್ರೆ ಲೆಕ್ಕ ಪರಿಶೋಧನೆ ಮಾಡಬಾರ್ದು ಅಂತ ದುರುದ್ದೇಶದಿಂದ ಶಿವಕುಮಾರ್ ಅವರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಅಂತ ಪತ್ರದಲ್ಲಿ ಆರೋಪವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಲೆಕ್ಕ ಪರಿಶೋಧನೆಗೆ ಅಸಹಕಾರವನ್ನ ನೀಡಿದ್ದಾರೆ ಅಂತ. ಕಾಲೇಜಿನ ಹಣಕಾಸು ವ್ಯವಹಾರಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ದಾಖಲೆಗಳನ್ನ ವೆರಿಫೈ ಮಾಡಬೇಕು ಅಂತ ಆಡಿಟರ್ಗಳು ಕಚೇರಿಯ ಎಲ್ಲಾ ಕಾರ್ಯನಿರ್ವಾಹಕರುಗಳಿಗೆ ಸಂಬಂಧಪಟ್ಟಂತಹ ಎಲ್ಲಾ ದಾಖಲೆಗಳನ್ನ ಒದಗಿಸೋದಕ್ಕೆ ಕೋರಿರ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ಶಿವಕುಮಾರ್ ಅವರು ರಜೆ ಮೇಲೆ ಇರ್ತಾರೆ. ಅನಂತರ ರಿಮೈಂಡರ್ಗಳನ್ನು ಕೊಡಲಾಗುತ್ತೆ. ಹೀಗೆ ಒಂದಲ್ಲ ಎರಡಲ್ಲ ಹಲವು ಬಾರಿ ದಾಖಲೆಗಳನ್ನ ಒದಗಿಸೋದಕ್ಕೆ ಕೋರಿದ್ರು ಯಾವುದೇ ದಾಖಲೆಗಳನ್ನ ಒದಗಿಸಲ್ಲ. ಶಿವಕುಮಾರ್ ಮತ್ತು ಹಲವರು ಯಾವುದೇ ದಾಖಲೆಗಳನ್ನ ನೀಡದೆ ಅಸಹಕಾರವನ್ನ ತೋರಿದ್ದಾರೆ ಅಂತ ಪತ್ರದಲ್ಲಿ ಅವರು ಉಲ್ಲೇಖಿಸ್ತಾರೆ. ಕ್ರಮ ಸಂಖ್ಯೆ 1ರಿಂದ 9ರವರೆಗೆ SBI ಬ್ಯಾಂಕ್ನಲ್ಲಿ ಇರುವಂತಹ ಶಿವಕುಮಾರ್ ಅವರ ಪರ್ಸನಲ್ ಖಾತೆಗೆ ಸುಮಾರು 4,46,841 ರೂಪಾಯಿಗಳಷ್ಟು ಕಾಲೇಜಿನ ವಿವಿಧ ಖಾತೆಗಳಿಂದ ತಮ್ಮ ಪರ್ಸನಲ್ ಅಕೌಂಟ್ಗೆ ವರ್ಗಾವಣೆಯನ್ನ ಮಾಡಿಕೊಂಡಿದ್ದಾರೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳ ಶುಲ್ಕಗಳನ್ನ ಗೂಗಲ್ ಪೇ, ಪೇಟಿಎಂ ಮೂಲಕ ಶಿವಕುಮಾರ್ ಅವರ ಪರ್ಸನಲ್ ಅಕೌಂಟ್ಗೆ ನೇರವಾಗಿ ಸುಮಾರು 7,76,654 ರೂಪಾಯಿಗಳಷ್ಟು ಜಮಾ ಆಗಿದೆ. ಒಟ್ಟಾರೆಯಾಗಿ ಕಾಲೇಜಿನ ವಿವಿಧ ಖಾತೆಗಳಿಂದ ಸುಮಾರು 45ರಿಂದ 50 ಲಕ್ಷ ರೂಪಾಯಿಗಳಷ್ಟು ಅವರ ಪರ್ಸನಲ್ ಖಾತೆಗೆ ಜಮಾ ಆಗಿದೆ. ಅಂಡ್ ನಿಮಗೆ ಗೊತ್ತಿರಲಿ, ಇದು ವಿದ್ಯಾರ್ಥಿಗಳ ಹಣ, ಅಂದ್ರೆ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಮೀಸಲಾಗಿರ್ಬೇಕಾದಂತಹ ಹಣ ಇದು. ಹೀಗೆ ಎಲ್ಲಿ ಈ ಅವ್ಯವಹಾರಗಳು ಬೆಳಕಿಗೆ ಬಂದ್ಬಿಡುತ್ತೆ ಅಂತ ಆತ್ಮಹತ್ಯೆಗೆ ಯತ್ನಿಸಿರೋದಲ್ಲದೆ ಡೆತ್ ನೋಟ್ ಅನ್ನ ಬರೆದಿಟ್ಟು ಇಲ್ಲ ಸಲ್ಲದ ಆರೋಪಗಳನ್ನ ನನ್ನ ಮೇಲೆ ಮಾಡಿದ್ದಾರೆ ಅಂತ ದೇವರಾಜೇಗೌಡ ಅವರು ಪತ್ರದಲ್ಲಿ ಉಲ್ಲೇಖಿಸ್ತಾರೆ. ಹಾಗಾದ್ರೆ ಬನ್ನಿ, ಡೆತ್ ನೋಟ್ ನಲ್ಲಿ ಶಿವಕುಮಾರ್ ಅವರು ಏನೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ. ಅವ್ರು ಹೇಳ್ತಾರೆ, yuvaraj ಕಾಲೇಜಿನ ಪ್ರಾಂಶುಪಾಲರಾಗಿರುವಂತಹ ದೇವರಾಜೇಗೌಡ ಅವರು ನನಗೆ ಕಿರುಕುಳವನ್ನ ನೀಡಿದ್ದಾರೆ, ಇದರಿಂದ ನಾನು ಮಾನಸಿಕವಾಗಿ ನೊಂದಿದ್ದೇನೆ. ನಾನು ಹಿಂದೆ ಇದ್ದ ಪ್ರಾಂಶುಪಾಲರ ಜೊತೆ ಚೆನ್ನಾಗಿದ್ದೆ ಅನ್ನೋ ಕಾರಣಕ್ಕೆ ಮತ್ತು ಇವರಿಗೆ ಅವರ ಮೇಲೆ ವೈಮನಸ್ಸಿತ್ತು ಅನ್ನೋ ಕಾರಣಕ್ಕೆ ಆ ಸಮಯದ ದಾಖಲೆಗಳನ್ನ ನನ್ನಿಂದ ಈಸ್ಕೊಂಡು ಅವನ್ನ ವಾಪಸ್ ಕೊಡದೆ ನನಗೆ ಕಿರುಕುಳವನ್ನ ನೀಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಕಾಲೇಜಿನ ಉಪಹಾರ ಮಂದಿರದ ಟೆಂಡರ್ ಪ್ರಕ್ರಿಯೆಯಲ್ಲೂ ಸಹ ಭ್ರಷ್ಟಾಚಾರಗಳು ನಡೆದಿದೆ ಅಂತ ತಮ್ಮ ಡೆತ್ ನೋಟ್ ಅಲ್ಲಿ ಅವರು ಉಲ್ಲೇಖಿಸ್ತಾರೆ. ಈ ಆರೋಪದ ಬೆನ್ನಲ್ಲೇ ದೇವರಾಜೇಗೌಡ ಅವರು ಮೈಸೂರು universityಯ ರಿಜಿಸ್ಟರ್ಗೆ ಒಂದು ಪತ್ರವನ್ನ ಬರೀತಾರೆ. ಆ ಪತ್ರದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ FDA Shivakumar ಅವರ ಮೇಲೆ ಈಗಾಗಲೇ many misconducts and criminal acts ಇದಾವೆ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ, ಇವರು ಮುಂಚೆ university ಈವ್ನಿಂಗ್ ಕಾಲೇಜ್ನಲ್ಲಿ ಕೆಲಸ ಮಾಡ್ತಿದ್ರು. ಹಿಂದಿನ ಪ್ರಾಂಶುಪಾಲರಿದ್ದಂಥ ಸಮಯದಲ್ಲಿ ಇವರನ್ನ yuvaraj ಕಾಲೇಜ್ಗೆ ವರ್ಗಾವಣೆಯನ್ನ ಮಾಡಲಾಯಿತು ಅಂತ ಹೇಳ್ತಾರೆ. ಅಂಡ್ ಇವರು ಹಿಂದೆ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಇವ್ರ ಮೇಲೆ ಒಂದು ಸೆಕ್ಷುವಲ್ ಅಸಾಲ್ಟ್ ಕೇಸ್ ಕೂಡ ಇರುತ್ತೆ, IPC 376. And ಈ ಕೇಸ್ನಲ್ಲಿ ಅವರನ್ನ ಪೊಲೀಸರು ಬಂಧಿಸ್ತಾರೆ ಮತ್ತು ಇವರನ್ನ ಮಾರ್ಚ್ 23, 2014ರಿಂದ ಜೂನ್ 10, 2014ರ ತನಕ ಜುಡಿಷಿಯಲ್ ಕಸ್ಟಡಿಗೂ ಸಹ ಒಳಪಡಿಸಿರ್ತಾರೆ. ಅಷ್ಟೇ ಅಲ್ಲ, ಇವರ ಮೇಲೆ cheating case 417, cheating and dishonestly inducing delivery of property 420, 468 forgery, 471 fraudulently or dishonestly uses as genuine, 506 criminal intimidation, ಹೀಗೆ ಹಲವಾರು ಪ್ರಕರಣಗಳು ಇವರ ಮೇಲೆ ಇದಾವೆ ಅಂತಲೂ ಉಲ್ಲೇಖಿಸ್ತಾರೆ. ಅಷ್ಟೇ ಅಲ್ಲ, ಇವರನ್ನ ಏಪ್ರಿಲ್ 15, 2014ರಂದು ಚಾಮರಾಜನಗರ ಪೋಸ್ಟ್ ಗ್ರಾಜುಯೇಟ್ ಸೆಂಟರ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇವರನ್ನ ಸಸ್ಪೆಂಡ್ ಸಹ ಮಾಡಲಾಗಿರುತ್ತೆ. ಅನಂತರ ಇವರು yuvaraj ಕಾಲೇಜ್ಗೆ ಬಂದ ಮೇಲೆ 2021-22, 2022-23ರ ಅವಧಿಯಲ್ಲಿ ಸುಮಾರು 45ರಿಂದ 50 ಲಕ್ಷ ರೂಪಾಯಿಗಳಷ್ಟು ಕಾಲೇಜಿನ ವಿವಿಧ ಅಕೌಂಟ್ಗಳಿಂದ ತಮ್ಮ ಪರ್ಸನಲ್ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಿಕೊಂಡಿದ್ದಾರೆ. ಇದು ಒಂದು ಕ್ರಿಮಿನಲ್ ಅಫೆನ್ಸ್ ಮತ್ತು ಆಡಿಟರ್ಗಳ ಪರಿಶೀಲನೆಗೆ ಬೇಕಾದಂತಹ ಯಾವ ದಾಖಲೆಗಳನ್ನು ಸಹ ಒದಗಿಸಿಲ್ಲ. ಅಲ್ಲದೆ ಈ ಆರೋಪಗಳಿಂದ ಹೇಗಾದ್ರೂ ಜಾರ್ಕೊಳ್ಬೇಕು ಅಂತ ಸೂಸೈಡ್ ಅಟೆಂಪ್ಟ್ಗೆ ಯತ್ನಿಸಿದ್ದಾರೆ ಅಂತ ತಮ್ಮ ಪತ್ರದಲ್ಲಿ ದೇವರಾಜೇಗೌಡರವರು ಮೆನ್ಷನ್ ಮಾಡ್ತಾರೆ. ಕಾಲೇಜಿನಲ್ಲಿ ಒಂದು ಅಕೌಂಟಿಂದ ಇನ್ನೊಂದು ಅಕೌಂಟ್ಗೆ ಹಣವನ್ನ ವರ್ಗಾವಣೆ ಮಾಡಬೇಕಾದ್ರೆ ಪ್ರಾಂಶುಪಾಲರ ಸಹಿ ಅತ್ಯಗತ್ಯವಾಗಿ ಬೇಕಾಗುತ್ತೆ. ಆದ್ರೆ ಇಲ್ಲಿ FDA ಆದಂತ ಶಿವಕುಮಾರ್ ಅವರು ತಮ್ಮ ವ್ಯಾಪ್ತಿಯಲ್ಲಿ ಬರುವಂತಹ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ವಿದ್ಯಾರ್ಥಿಗಳ ಹಣವನ್ನ ತನ್ನ ಪರ್ಸನಲ್ ಅಕೌಂಟ್ಗೆ ವರ್ಗಾವಣೆ ಮಾಡ್ಕೊಂಡಿರೋದು ಯಾರ ಗಮನಕ್ಕೂ ಬರಲೇ ಇಲ್ವಾ ಅನ್ನುವಂತಹ ಸಂಶಯಗಳು ಮೂಡುತ್ತೆ. ಈ ಪ್ರಕರಣಕ್ಕೆ ಕುರಿತಂತೆ ಏನು FDA ಆದಂತ ಶಿವಕುಮಾರ್ ಅವರು ಆತ್ಮಹತ್ಯೆಗೆ ಯತ್ನಿಸಿರ್ತಾರೆ. ತದನಂತರ ಇವರನ್ನ ಮತ್ತೆ ಪ್ರಾಂಶುಪಾಲರನ್ನ ಕಡ್ಡಾಯ ರಜೆ ಮೇಲೆ ಕಳ್ಸಿಕೊಟ್ಟಿರ್ತಾರೆ. ಇದನ್ನ ಪ್ರಶ್ನಿಸಿ ದೇವರಾಜೇಗೌಡ ಒಬ್ರೇ ನ್ಯಾಯಾಲಯದ ಮೆಟ್ಲನ್ನ ಏರ್ತಾರೆ ಅಂಡ್ ಕೋರ್ಟ್ ಇವರ ಪರವಾಗಿ ತೀರ್ಪನ್ನ ಕೊಡುತ್ತೆ. ನಿಮ್ಗೆ ಗಮನದಲ್ಲಿರ್ಲಿ, FDA ಆದಂತ ಶಿವಕುಮಾರ್ ಈ ಆದೇಶವನ್ನ ಪ್ರಶ್ನಿಸಿ ಕೋರ್ಟ್ ಮೆಟ್ಟಲನ್ನೇ ಏರೋಲ್ಲ. ಆದ್ರೆ ದೇವರಾಜೇಗೌಡರ ಪರವಾಗಿ ಬಂದಂತಹ ಈ ತೀರ್ಪನ್ನ ಮುಂದಿಟ್ಟುಕೊಂಡು ಇವರು VC ಮತ್ತು ರಿಜಿಸ್ಟರ್ಗೆ ಒಂದು ಮನವಿಯನ್ನ ಮಾಡ್ತಾರೆ. ಆದ್ರೆ ಇಲ್ಲಿ ಇವರ ಮನವಿಯನ್ನ ಬೇಗನೆ ಕನ್ಸಿಡರ್ ಮಾಡಲಾಗುತ್ತೆ. ಅಷ್ಟೇ ಅಲ್ಲ, ಇವರ ಕಡ್ಡಾಯ ರಜೆಯನ್ನ ವಿಡ್ರಾ ಮಾಡಿ ಪರಿಶಿಷ್ಟ ಜಾತಿ ಕೋಶಕ್ಕೆ ಇವರನ್ನ ವರ್ಗಾವಣೆ ಮಾಡಲಾಗುತ್ತೆ. ಈ ಪ್ರಕರಣಕ್ಕೆ ಕುರಿತಂತೆ ಇನ್ನೂ ತನಿಖೆ ನಡೀತಾನೆ ಇದೆ. ಹೀಗಿರುವಾಗ ಶಿವಕುಮಾರ್ ಅವರನ್ನ ಇನ್ನೊಂದು ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಯುವಂತಹ ಒಂದು ಅಕೌಂಟ್ಗೆ, ಅಂದ್ರೆ ಪರಿಶಿಷ್ಟ ಜಾತಿಯ ವಿಶೇಷ ಕೋಶಕ್ಕೆ ವರ್ಗಾವಣೆ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಇದರಲ್ಲಿ VC ಮತ್ತೆ ರಿಜಿಸ್ಟರ್ ಅವರ ಇಂಟ್ರೆಸ್ಟ್ ಏನಿದೆ ಅನ್ನುವಂತಹ ಸಂಶಯಗಳು ಮೂಡುತ್ತವೆ. ಆ ಸ್ಥಾನಕ್ಕೆ ಆರೋಪಿ ಸ್ಥಾನದಲ್ಲಿರುವಂತಹ FDA ಆದಂತಹ ಶಿವಕುಮಾರ್ ಅವರನ್ನೇ ಹಾಕುವಂತ ಅಗತ್ಯ ಏನಿತ್ತು? ಇದರಲ್ಲಿ ಅವರ ಸ್ಪೆಷಲ್ ಇಂಟ್ರೆಸ್ಟ್ ಏನು ಅಂತ ಹಲವಾರು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದ್ದಾವೆ. ಹಾಗೆ ನೋಡಿದ್ರೆ ಇವರನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು. ಇವರ ಮೇಲೆ ಕೇಳಿ ಬಂದಿರುವಂತಹ ಆರೋಪಗಳು ನಿರಾಧಾರ ಅಂತ ಪ್ರೂವ್ ಆಗೋ ತನಕ ಇವರನ್ನ ಆರ್ಥಿಕ ವ್ಯವಹಾರಗಳು ನಡೆದೇ ಇರುವಂತಹ ಇನ್ನೊಂದು ಸೆಕ್ಷನ್ಗೆ ಕೆಲಸ ಮಾಡಲಿಕ್ಕೆ ಬಿಡಬೇಕಾಗಿತ್ತು. ಆದ್ರೆ ಅವರು ಹಾಗೆ ಮಾಡಲ್ಲ. ಬದಲಾಗಿ ಲಕ್ಷಾಂತರ ರೂಪಾಯಿ ವ್ಯವಹಾರ ನಡೆಯುತ್ತಿರುವಂತಹ ಇನ್ನೊಂದು ಸೆಕ್ಷನ್ಗೆ ಅವರನ್ನ ವರ್ಗಾವಣೆ ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ಸರ್ಕಾರದ ಹಣಕ್ಕೆ, ಅಂದ್ರೆ ಸಾರ್ವಜನಿಕರ ತೆರಿಗೆ ಹಣಕ್ಕೆ ರಕ್ಷಣೆನೇ ಇಲ್ಲ ಅಂತ ನಮಗೆ ಸಾಬೀತಾಗುತ್ತೆ. ಮೈಸೂರಿನ yuvaraj ಕಾಲೇಜಿನಲ್ಲಿ ನಡೆದಿರುವಂತಹ ಈ ಪ್ರಕರಣ ಸರ್ಕಾರಕ್ಕೆ ಮತ್ತು ಯೂನಿವರ್ಸಿಟಿಗಳಿಗೆ ಎಚ್ಚರಿಕೆಯ ಗಂಟೆ ಆಗ್ಬೇಕು. ಇದು ಮೇಲ್ನೋಟಕ್ಕೆ ಸಣ್ಣ ಪ್ರಕರಣ ಅಂತ ಅನಿಸ್ಬೋದು, ಆದ್ರೆ ಇನ್ನು ಬೆಳಕಿಗೆ ಬಾರದೇ ಇರುವಂತಹ ಅದೆಷ್ಟೋ ಪ್ರಕರಣಗಳು ಯೂನಿವರ್ಸಿಟಿಗಳಲ್ಲಿ ನಡೀತಾ ಇರ್ಬೋದು. ಹಾಗಾಗಿ ಸರ್ಕಾರ ಕಾಲಕಾಲಕ್ಕೆ ಸರಿಯಾಗಿ ಆಡಿಟಿಂಗ್ ಅನ್ನ ಮಾಡಿ ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟಿರುವಂತಹ ಈ ಹಣವನ್ನ ದುರ್ಬಳಕೆ ಆಗದೇ ಇರೋ ರೀತಿ ನೋಡ್ಕೋಬೇಕು. ಇದು ಈ ವಾರದ ಸಂಚಿಕೆ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ನಾವು ಮಾಡ್ತಿರುವಂತಹ ಈ ಪತ್ರಿಕೋದ್ಯಮದಿಂದ ಸಮಾಜಕ್ಕೆ ಕಿಂಚಿತ್ತಾದ್ರೂ ಒಳಿತಾಗ್ತಿದೆ ಅಂತ ನೀವು ಭಾವಿಸೋದೇ ಆದ್ರೆ ನಮಗೆ ಒಂದು ಸಣ್ಣ ದೇಣಿಗೆ ಕೊಟ್ಟು ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.